ಸರ್ವ ಕಲಾಭಿಮಾನಿಗಳು, ಕಲಾರಸಿಕರುಗಳು ಡಾಕ್ಟರ್ ಬಸವರಾಜ್ ಶೆಟ್ಟಿಗಾರ್ ಅವರ ಶತಸಾವಿರ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇನೆ. ಕರಾವಳಿ ಕರ್ನಾಟಕದ ಹೆಮ್ಮೆಯ ಜಾನಪದ ಕಲೆ ಇದ್ರೆ ಅದು ಯಕ್ಷಗಾನ. ಆ ಯಕ್ಷಗಾನ ಉಳಿಸಬೇಕು, ಬೆಳೆಸಬೇಕು, ಮುಂದಿನ ತಲೆಮಾರಿಗೆ ತಲುಪಿಸಬೇಕೆಂಬ ಸದ್ ಇಚ್ಛೆಯನ್ನು ಹೊಂದಿದಂತಹ ಕಳವಾಡಿಯ ಮಹಾಜನತೆ ಶತಶತಮಾನಗಳ ಇತಿಹಾಸ ಇರತಕ್ಕಂಥ ಮೇಳವನ್ನು ಪುನರಪಿಯಾಗಿ ಕಳೆದ ಸಂವತ್ಸರದಲ್ಲಿ ಅದ್ಧೂರಿಯಾಗಿ ಉದ್ಘಾಟನೆಗೊಂಡು ಚೈತ್ರಯಾತ್ರೆ ಆರಂಭಿಸಿತು. ವಿಶೇಷವಾಗಿ ಜನ ಮನ್ನಣೆಗೆ ಸತ್ಪಾತ್ರರಾಗಿತ್ತು. ಅಂತೆಯೇ ಈ ವರ್ಷದ ತಿರುಗಾಟವನ್ನು ವಿಶೇಷವಾಗಿ 21ನೇ ತಾರೀಕು ಕ್ಷೇತ್ರದಲ್ಲಿ ಮಹಾಗಣಪತಿ ಯಾಗದೊಂದಿಗೆ, ಮಹಾಗಣಪತಿಯ ವಿಶೇಷ ಪೂಜೆಯೊಂದಿಗೆ ಆರಂಭಗೊಂಡು ಮುಸ್ಸಂಜೆಯ ಹೊತ್ತಿನಲ್ಲಿ ಗೋಧೂಳಿಯ ಲಗ್ನದಲ್ಲಿ ಚೌಕಿ ಪೂಜೆ ಹಾಗೂ ಮಹಾಗಣಪತಿಯ ಮೆರವಣಿಗೆ ಜನರ ಪುರಜನರ ಸಹಕಾರದೊಂದಿಗೆ ಮೇಳ ಇನ್ನಷ್ಟು ಅದ್ದೂರಿಯಾಗಿ ಹೊಸ ಆಡಳಿತ ವ್ಯವಸ್ಥೆಯೊಂದಿಗೆ ಚೈತ್ರಯಾತ್ರೆ ಆರಂಭವಾಗಲಿಕ್ಕಿದೆ. ತಾವೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಲಾ ಮಾತೆಯ ಸೇವೆಯನ್ನು ಮಾಡುವಂಥ ಸೌಭಾಗ್ಯ ನಿಮಗೆಲ್ಲರೂ ಒದಗಿ ಬರಲಿ. ಅಷ್ಟೇ ಅಲ್ಲ, ನಂಬಿಕೊಂಡು ಬಂದ ಇಂಬು ನೀಡುವ ಶಂಭುಪ್ರಿಯ ಆದಂಥ ಮಾರಿಕಾಂಬೆಯ ಸಂಪೂರ್ಣ ಅನುಗ್ರಹವು ಸಹ ಸರ್ವರಿಗೂ ಸನ್ಮಂಗಲವನ್ನು ಅನುಗ್ರಹಿಸಿಕೊಡಲಿ ಅಂತ ಹೇಳುತ್ತಾ, ಅಷ್ಟೇ ಅಲ್ಲದೆ ಅಂದು ನಡೆಯುತ್ತಿರುವಂತಹ 8:30ಗೆ ಸರಿಯಾಗಿ ಜನಪ್ರಿಯ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆ ಅವರ ಸಭಾಧ್ಯಕ್ಷದಲ್ಲಿ ಮೇಳ ಉದ್ಘಾಟನೆ ಆಗಲಿಕ್ಕುಂಟು. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಚೈತ್ರ ಯಾತ್ರೆಯಲ್ಲಿ ಮೇಳದಲ್ಲಿ ಎಲ್ಲ ವಿಶೇಷವಾದಂತಹ ಅತಿರಥ ಮಹಾರಥ ಯುವ ಕಲಾವಿದರ ಸಮ್ಮೇಳನದೊಂದಿಗೆ ಹೊಸ ವೇಷಭೂಷಣದೊಂದಿಗೆ ಹೊಸ ರಂಗಸ್ಥಳದೊಂದಿಗೆ ರಂಜಿಸಲಿಕ್ಕಿದೆ. ಆ ಕರಾವಳಿ ಕರ್ನಾಟಕದ ಆ ಹೆಮ್ಮೆಯ ಜಾನಪದ ಕಲೆಯನ್ನು ನಾವೆಲ್ಲರೂ ಬೆಳೆಸಬೇಕು. ಅಷ್ಟೇ ಅಲ್ಲ, ಮೇಳಕ್ಕೆ ಪ್ರೋತ್ಸಾಹವನ್ನು ನೀಡಬೇಕೆಂದು ಈ ಸಂದರ್ಭದಲ್ಲಿ ಕಳಕಳಿಯ ವಿಜ್ಞಾಪನೆಯೊಂದಿಗೆ ಸರ್ವರಿಗೂ ಸನ್ಮಂಗಲವನ್ನು ಆ ತಾಯಿ ಅನುಗ್ರಹಿಸಲಿ ಎಂದು ನನ್ನ ಮಾತನ್ನು ಮುಗಿಸ್ತೇನೆ.